ನಾಲ್ಕು ಗಂಟೆ ನಾಲ್ಕು ಗಂಟೆ ದುಂಬೆ ಅಲಾರಾಮ್ ದೀತುಂಡು. ಅವು ಐದು ನಿಮಿಷ ಆಪುಡ ತಂಚ ಮೂಜಿನ ಸಲ ಆಂಡ್, ಮೂಜಿ ಸಲ ಆದಾಂಡ್. ಒಂಜಿ ನಾಲ್ಕು ಗಂಟೆ ದುಂಬೆ ಲಕ್ಕೊಂದ ಕೇರಳ ಟ್ರಿಪ್ ಟ್ರಿಪ್.
ಇಂಚಿನಿ ಏನ?
ಬ್ಯಾಗ್ ಪ್ಯಾಕಿಂಗ್, ಬ್ಯಾಗ್ ರಾತ್ರಿ ನಾಲ್ಕು ಗಂಟೆ ಲಕ್ಕದುಂಡು. ಎನ್ಮ ಗಂಟೆಗೆ ಒಂದು ಹೋಗುತ್ತು ಬ್ರೇಕ್ಫಾಸ್ಟ್. ನಾಲ್ಕು ಗಂಟೆ ಗ್ಯಾಪ್ ಮಸ್ತ್ ಆಪುಂಡ. ಒಂಜಿ ಡ್ರೈ ಫ್ರೂಟ್ಸ್ದ ಜ್ಯೂಸ್ ಮಲ್ಪುಗ ಅಂದ್. ಡ್ರೈ ಫ್ರೂಟ್ಸ್ದ ಅವು ದಾದ ಕೊರ್ಪಾರು ಪಂಡೆ, ಡ್ರೈ ಫ್ರೂಟ್ಸ್ ಅವು ಪಂಡೆ. ಐಕ್ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಲ್ಪುಗ ಅಂತ ಬೋತಲ್ಲ ಆಡ್ದಿನ ಆಯ್ತು. ನಾ ಖಾಲಿ ಡ್ರೈ ಫ್ರೂಟ್ಸ್ ಯಾವಾಗೆ. ಹ್ಮ್ ಹಾಂ. ಈರ್ ಪಾತ ಹೋಪಾರಿ. ಹಾಂ, ಚೀಪೆದ ಬರ್ಚೋಡತ ಅಂಜೂರ ಪುರ ಜ್ಯೂಸ್ ಹತ್ತಾತ. ಇಟ್ಟು ಖರ್ಜೂರ ಪುರ ಬಾರ್ದೀತೆ ನಿಂಗಿರನತ್ತು ಖರ್ಜೂರ ಬೊರ್ಚಿತ್ತು ಬೊದುಲುನ. ಗೇಟ್ ಪಾಡುವಾತ. ಐನ್ ಕಾಲೆಕ್, ಹಾಂ, ಐನ್ ಕಾಲೆಕ್ ರೀಚ್ ಆವಡುಗೆ. ಹಾಂ, ಬಾಯ್ ಬಾಯ್. ಐನ್ ಕಾಲೆಕ್ ರೀಚ್ ಆವಡು. ಐನೆ ಐನ್ ಐನ್ ಕರಿಂದ್. ಹಾಂ.
ಬಯ್ಯದ ಬಯ್ಯದ ಚಾಕ್ ರಡ್ಡೆ ಜನ ಎಂಕುಲೇಲಿ ಸಾಲೆ ಅಲ್ಲೇ ಅಲ್ಲ ಕಾಂಡ ಮಸರಡು ಬಲ್ತಿದ್ದೀನಿ. ಫ್ಯಾನ್ ಆನ್ ಬನ್ನ ತೂಪಿತ್ತೆ ಬನ್ನಾಗ ತೂಪೆ ಫ್ಯಾನ್ ತಿರ್ಗೊಂದೇ ಉಂಡು. ಅಂಚೈನಟ್ ಹಾಲ್ ಕೂಲ್ ಉಂಡತೆ. ಇಜಿನ ಬೆಚ ಬೆಚ್ಚ ಉಪ್ಪುಂಡತೆ. ಚಾಕ್ ರಡೆ ಜನ ಎಂಕುಲು ಅದೇ ಹೇಗಿತ್ತಿಲ್ವಾ? ಆ ಆಯುಷ್ ಕೇರಳ ಡುಲ್ಲೆ ಚಾದೀಕ. ಕುಪ್ಪ ನೀರು ಕಾಂಡದ ಹೆಚ್ಚು ಕೊದಿಪಾದೀತು ಗೊತ್ತಿನ ಕೊದಿಪ ಕೊದಿಪುಂಡು.
ಬಾಂದೆ ಮ್ಯಾನ್ ಅವಸ್ಥೆ ತುಲೆ ಇಡೀ ಊರು ಮಲ್ತೀತೆ ಸಂತೆದ ಎಲೆ ಇತ್ತೆ ತೊಟ್ಟೆ ಕೊನೆ ದಾದ ಅನ್ಪುವೆನ ಲೂಸು.
ಹ್ಮ್.
ಇನ್ನು ಆಯ್ತು ಆಯ್ತು ಚಾ ಬರ್ಕೊಂಡು ಏನು ಚಾತ ಬಾಜನ ಉಂಡು ಬಾಜನಲ ಕಂಕನೆ ಅಂದಿಜಿ ನದಿ. ನನ್ನ ಈವ್ನಿಂಗ್ ಸ್ನ್ಯಾಕ್ಸ್. ಹ್ಮ್ ಬೇಗ ಅಡಿಪುನು ಅರ್ನ ಬಾಲ ಇಕ್ಕು.
ಪದ್ಯ
ಹಾ ಓ
ಪದ್ಯ ಪದ್ಯ.
ಅಜ್ಜ ಪಂಡ ఆయన ಕರ್ಮ ఆయన ಬಜೀ ನರಕದೆ. ಚಾ ಜಾಸ್ತಿ ಬಿಡ ಚೂರ.
ಚೂರು ಚೂರು
ನಾನು ಏಪ ಮಲ್ತಿದ್ದೆ ಅವನ್ ಏಪ ಮಲ್ತಿದ್ದೆ ಇಂಕ ತಿಂದ್ರೆ ನೆನಪೇ ಅವನಿಜ್ಜಿ.
ಹ್ಮ್ ಹ್ಮ್ ಹ್ಮ್.
ಗಂಟೆ ಐನ್ ಕರಿ ನೀ ಲೇಟ್.
ದಾ ಏಪನ ಕೊರಡಿತ್ತು ನಾವು ಮಲ್ಲೆಜ್ಜಿ ಇಂದ ಏಪನೆ ಕೊರಡಿತ್ತನು ಇಂದ ನನ್ನ ಬೊಕ್ಕ ಬೊರ್ಜೆರು ನೋಡ್ಚಿ.
ಉಲ್ಲ ದೀಲೆ ಆಮೆ ರೂಮುಡು ದೀಲೆ ಇಂದಾದೆ ನಾಯ್ದೆ ತಲ್ಪಾಯರ.
ಗೋಣಿ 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 ಗೋಣಿಯ ಗೋಣಿ ನಾಯಿ ಏರಿಯಾ.
ಇಂದೇ ದೀಲೆ ಇರೋ ಕೊನದು ರೂಮುಡು
ಹಾಂ ಈಗ.
ಇರ್ಕೊನು ದೀಲೆಗೆತ್ತೆ.
ಹ್ಮ್ ಹ್ಮ್ ಹ್ಮ್.
ಇನಿ ಅಂಕುಲು ನೈಟ್ ರೈಡ್ ಪೋಪ. ಆ ರಡಡ್ ಸಂತೆ ಸೊ ಚಾ ಬರ್ಪ ಬೋಲ ಚುನ್ನೆ ಅಲ್ಲೇ ಬೇ ಚುನ್ನೆ ಅಲ್ಲೇ ಚುನ್ನೆ ಅಲ್ಲೇ ಬೇ ಆಯನ ಉತ್ತರ ಕಾತು ನೆನ್ನ ಮುಲ್ಚ ಅಂದವು. ಅಟಿಲ್ ಮಲ್ತದ ವನಸ್ ಮಲ್ಪುಗ ಅಂದ್ ತಾರಾಯಿ ಪೆರೆ ಎರ್ಲ ಉದಾಸೀನ ಗಿಂಜ ತುಂಡು ಮಲ್ತೀನಿ. ಕೋಡೆಲ್ಲ ನಿದ್ರೆ ಇಜ್ಜಿ ಬೊಕ ನಾಲ್ಕು ಗಂಟೆಗೆ ಎಚ್ಚರ ಆತನ ಬೊಕ್ಕ ನಾಲ್ಕು ಗಂಟೆ ಎಚ್ಚರ ರಡ್ಡು ಉಂದು ಇಜ್ಜಿ ಅಂಚ ಬೇಗ ರಡ್ಡು ಒನಸ್ ಮಲ್ತದ ಒಂಚೂರು ಜೆಪ್ಪುಗ ಬೇಗ ಬೊಕ ಆಯುಷನು ಇನ್ನು ಜೆತ್ತುಂಡಲ ಕಾಂಡೆ ಮುಟ್ಟ ಜೆಪ್ಪು ಲಕ್ಕಿಜ್ಜಿ ಲಕ್ಕೆನ ಕಜಿಪು ಕುಡು ಬೊಕ್ಕ ಬೀಟ್ರೋಟ್.
ಕೋಡೆ ಬಸ್ ಇತ್ತಂಡು ಯಾನ್ ಮೊಕುಲು ಜೆಪ್ಪಡ್ ಪಂದ್ ಸಿ ಟಿವಿ ಕೂಡ ದೀತಿಜಿ, ಸೀರಿಯಲ್ ಕೂಡ ತೂತುಜಿ. ಮೊಕ್ಲೆ ಕಾಂಡಲ ಈ ಬಸ್ ಇತ್ತಂಡು, ಬೊಕ ಕರೆಂಟ್ ದಾದನ ಗಡಿ ಗಡಿ ಪೋಂದು ಪೂರ ಇತ್ತಂಡು. ಅಂಚ ಅಕ್ಲೆ ನಿದ್ರೆ ಹೆಚ್ಚಿ, ಅಕ್ಲೆ ನಿದ್ರೆ ಹೆಚ್ಚಿಗೆ. ಒಂದು ಶೋಕದ ಊರ್ದ ಊರ್ದ ಶೋಕದ ಪತ್ತೆ ಸೊಪ್ಪು ಉಂಡು. ಒಂದು ನಮಕ್ ಹೋಟೆಲ್ ತರಕಾರಿ ಪಾಡ್ವೇರು, ಊರ್ದ ತರಕಾರಿ, ತುರೆ ತುರೆ, ಲತ್ತನೆ ಬೊಕ್ಕ ಇಂಚಿನ ಮನೋಲಿ ಪೂರ. ಅಂಚ ಆರು ಫ್ರೀ ಕೊಡ್ತೀನಿ ಎಂಕ್ಲೆ. ಇನ್ನಿತ್ತ ಆಯುಷ್ ಇಜ್ಜೆ ಐಕ್ ಮಲ್ಪುಜಿ, ಇನ್ನಿಯೇ ಮಂತೊಲಿ ಫ್ರೆಶ್ ಇತ್ತು. ಫ್ರೆಶ್ ಮಲ್ಪರೆ ಈಸಿ ಆಪುಂಡು ತೂನಾಗ ಫ್ರೆಶ್ ಉಂಡ ತಿನಿಯೇ ಮಲ್ಪೊಡು. ಫ್ರಿಜ್ಜುಡೆಲ್ಲ ದೀಪುಂಡ ಆಂಡ ದಾದ ದೀವೊಡೆ ಆಪುಂಡು. ಕೇರ ಮೊರಣಿ ಮುಂಚಿನ ಮುಂಚಿಂದ ಅವನಿತ್ತು ಇತ್ತದ ತಿಂತುಲೆ ಕಸ್ ಕರ್ಕೂರ ಆಪುಂಡು ಮುಂಚಿ. ಗಂಟೆ ಪತ್ತೊಂಜಾಂಡ್ ಪತ್ತೊಂಜಿ ಗಂಟೆಗ್ ಎಂಕುಲು ಪಿದಾಡೊಂದುಲ್ಲ. ಕೇರಳ ಕೇರಳ ಟ್ರಿಪ್ದ ಎಲ್ಲ ತಾರ್ರೆ. ಹಾಂ ಹಾಂ
ಕತ್ತಲೆ.
ಏರ್ಲ ಬೈಜಿರಿ ಪಂಡೆ ಯಾನ್ ಈರೊಂಜಿ ನಮಾನೆ.
ಗೊತ್ತಾವಲ್ಲ, ಗೊತ್ತಾವ ಬೈಜಿಯರ.
ಒಂಜಿ ಒಂಜಿ ರಿಕ್ಷಾ ಉಂಡು, ಒಂಜಿ ಹತ್ತು ರಡ್ಡ್ ರಿಕ್ಷಾ. ಓ ಟೂ ವೀಲರ್ ಪೂರ ಉಂಡು. ಬಾತ ಬಾತ ಉಂತುದಿರತೆ. ಪಿಕ್ನಿಕ್ ದ ವೈಜ ಕೋಲು.
ಕಲ್ಲಡ್ಕ.
ಬರ್ ಇತ್ತೆ ಗಂಟೆ ಪತ್ತೊಂಜಿ ಕಾಲಾಯಿನಿ. ಅಕುಲು ಬರ್ಪುನ ಟೈಮ್ ಇತ್ತಿನಿ ಬೇತೆನೆ ಉಂತುಲ ಆಯ್ತು ಬರೋಣ ಬೊಕ್ಕ ಕಾಂಡೆ ಐನಾರಕ್ಕೆ ಪೋತೇರು. ಇಲ್ಲಾರ್ದೇ ತಂಟೆ ನಿಕುಲು ಬೈದಾರೆ ಐನ ಐದು ನಿಮಿಷ ಪುನಾನ. ಒಂಜಿ ಬತ್ತುಂಡು,
ಪೂಜೆಲ ಬರ್ತಾರೆ ಒಟ್ಟಿಗೆ.
ರಡ್ಡು ಬತ್ತುಂಡು ಪೂಜೆ ಒಟ್ಟಿಗೆ.
ಹ್ಮ್.
ನಾನೊಂಜಿ ಉಂಡು ಮೂಜಿಲ ಬತ್ತು ಕೇರಳ ಪಿದಾಡ್ದು ಪೋಪುನ ದಾದಾಂಡ್ಮೆ ಮಕ್ಳಿಗೆ ಉಂಡಾತ ಒಂಜರೆಗೆ ಬರ್ಪುನ ಬಿತ್ತೀನಿ. ಮಕ್ಳು ಪತ್ತೊಂಜರೆಗೆ ಉಲ್ಲಲೇರು. ರಡ್ಡು ಗಂಟೆ ಬೇಗ ಆತಂಬೆ. ಯಾನ್ ಯಾನ್ ರಡ್ಡು ಗಂಟೆ ಬೇಗ ಬರ್ತಾರ ನೆನ್ನೆ ದಾಯಪಣ ನಿಕ್ಲೆ ಡಿನ್ನರ್ ಇತ್ತೀನಿ ಒರಂಬರಕ್ಕೆ ನಿಕ್ಲೆ ಏಳರಕ್ಕೆ ಏಳರಕ್ಕೆ ಅವಳು ಫೋಟೋ ಬರ್ದು ಗ್ರೂಪ್ ಏಳರಕ್ಕೆ ಬೈದುಂಡು.
ಏಳರೆ ಕಾಸು ಅವೆಂಚ ಗೊತ್ತು.
ಈಗ ಮಾಸದ ತೊಂಡನ
ವಾ ಅವಳು ಆಯ್ತಾ.
ಬಿರಿಯಾನಿಗೆ ಮಕ್ಳಿಗೆ ಅದುವೇ ಏತೋರಿಂಡು ಖರ್ಚಿಗೆ ಯಾನ್ಲ ಕೊಡ್ತೆ ಯಾರ್ಲ ಕೊಡ್ತೇರು. ಯಾನ್ ಐನೂರು ಆರು ಐನೂರು ಏತೋರಿಂಡು ಮೇ
ಮುನ್ನೂರು.
ಯಬ್ಬೋ ಎಂಜ ಮಲ್ತೀನಿ ದಾದಕ ಅಂತಾನ ದಾದಾಂಡಲ ಕೇರಳರ್ದು. ಅವು ಎಂಚ ಎಂಜಾಯ್ ಆಂಡ?
ಇಸ್ಬೇಡ ಇಸ್ಬೇಡ.
ಎಂಜಾಯ್ ಆಂಡ?
ಹಾ.
ಎ ಸಿ ಮಾಡ್ತಿದ್ಯಾ?
ಆರ್ಜ ಮನಾಲ್ತೇವು.
ಆಪುಣಮೆ ಬಿರಿಯಾನಿ ಗಮ್ಮತ್ತಿತ್ತಲ್ಲ.
ಪೂರ ಗ್ರೂಪ್ ಬೈದಲ್ವೇ.
ಮುಲ್ಪರ್ದು ಕಲ್ಪರ್ದಕ ಮಲ್ಲ ಬಸ.
ಎಂಕ್ಲೆಗೆಲ್ಲಿ ಆನ್ಲೈನ್.
ಹಾಂ, ಪದರಡ್ ಕಾಲ ಅನ್ನಾಗ ಪದರಡ್ ಕಾಲ. ಪದರಡ್ ರಡ್ಡ ಅನ್ನಾಗ ಉಂಟು. ಕೇರಳ ಟ್ರಿಪ್ ಮುಗಿಂಡು. ಕೋಡಲ ನಿದ್ರೆ ಅಜ್ಜಿ ಇನ್ನೆತ್ತ ಪದರಡ ಅಂಡು.